ಹಲೋ ಎಲ್ರಿಗೂ, welcome back to my YouTube channel ಅಂತ ಎಲ್ರಿಗೂ ಶುಭೋದಯಗಳು ಅಂತ ಹೇಳ್ತಾ, ನಮ್ಮ ವುಮೆನ್ಸ್ ಟೀಮ್ನ ಈ ಬಾರಿ T T twenty world cup ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಾಂಗ್ಲಾದೇಶ್ನಲ್ಲಿ ಆಗ್ತಿರುವಂಥ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಶೆಡ್ಯೂಲ್ಗಳು ಯಾವ್ಯಾವ ರೀತಿ ಇದೆ ಅಂತ ಎಲ್ಲ ಅಪ್ಡೇಟು I C C ಕೊಟ್ಟಿತ್ತು. ಅದೇ ರೀತಿಯಾಗಿ ಈ ಬಾರಿಯ ಮೆನ್ಸ್ ನಮ್ಮ ಜೂನಲ್ಲಿ ಜೂನ್ ಇಪ್ಪತ್ತೊಂಬತ್ತಕ್ಕೆ ಯಾವ ರೀತಿ ನಮ್ಮ ಮೆನ್ಸ್ಗಳು ಬಾರ್ಬಡೋಸ್ನಲ್ಲಿ ಯಾವ ರೀತಿ ನಮ್ಮ India ದ ಬಾವುಟವನ್ನು ಹಾರಿಸಿದ್ರು, ಅದೇ ರೀತಿ ವುಮೆನ್ಸ್ ಅವರು ಕೂಡ India ದ ವುಮೆನ್ಸ್ ಟಿ ಟ್ವೆಂಟಿ ವರ್ಲ್ಡ್ ಕಪ್ನು ಕೂಡ ಬಾಂಗ್ಲಾದೇಶ್ನಲ್ಲಿ ವಿನ್ ಆಗಲಿ ಅಂತ ಕೇಳ್ಕೊಳ್ತಾ, ಯಾವ್ಯಾವ ರೀತಿ ಶೆಡ್ಯೂಲ್ ಹಾಗೂ ಯಾವ್ಯಾವ ಗ್ರೌಂಡಲ್ಲಿ ಆಗ್ತಿದೆ ಹಾಗೂ ಯಾವ ವೆನ್ಯೂಸ್ಗಳಲ್ಲಿ ಆಗ್ತಿದೆ ಅಂತ, ಯಾವ್ಯಾವ ಡೇಟಲ್ಲಿ ಸ್ಟಾರ್ಟ್ ಆಗ್ತಿದೆ, ಎಲ್ಲಿ ಎಂಡ್ ಆಗ್ತಿದೆ ಹಾಗೂ ಫೈನಲ್ ಹಾಗೂ ಸೆಮಿಫೈನಲ್ ಯಾವ್ಯಾವ ಡೇಟಲ್ಲಿ ಆಗ್ತಾ ಇದೆ ಅಂತ, ಗ್ರೂಪ್ ಸ್ಟೇಜ್ ಯಾವ್ಯಾವ ಟೀಮ್ನಲ್ಲಿ ಯಾವ್ಯಾವ ಗ್ರೂಪಲ್ಲಿ ಇದೆ ಅಂತ ಹೇಳಲಿಕ್ಕೆ ಈ ವಿಡಿಯೋ ಮಾಡ್ತಿರೋದು. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ಪ್ಲೀಸ್ ಮೊದಲ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಿ, ಇಷ್ಟ ಆಗ್ತಿದೆ ಪ್ಲೀಸ್ SUSCRIBE ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಹೆಚ್ಚಿನ ಕ್ರಿಕೆಟ್ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ ಪ್ಲೀಸ್ SUSCRIBE ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ಟ್ರೇಟ್ ಅವೇ ಹೋಗ್ಬಿಡೋಣ. ಸ್ಟ್ರೇಟ್ ಅವೇ ಮೊದಲಿಗೆ ಅಕ್ಟೋಬರ್ ಮೂರರಿಂದ ಶುರುವಾಗುವಂಥ T twenty world cup daily ಎರಡು ಮ್ಯಾಚ್ಗಳಿರುತ್ತೆ, ಮೂರು ಗಂಟೆಯಿಂದ ಹಾಗೂ ಏಳು ಗಂಟೆಯಿಂದ ಪ್ರಸಾರವಾಗುತ್ತೆ. ಅದೇ ರೀತಿಯಾಗಿ ಢಾಕಾ ಮತ್ತು ಸೆಟ್ಲೈಟಲ್ಲಿ ಆಗ್ತಿರೋದು ಬಾಂಗ್ಲಾದೇಶ್ನಲ್ಲಿ. ಅದೇ ರೀತಿಯಾಗಿ ಅಕ್ಟೋಬರ್ ಮೂರರಂದು ಎರಡು ಮ್ಯಾಚ್ ಇದೆ ಢಾಕಾದಲ್ಲಿ, ಇಂಗ್ಲೆಂಡ್ ಹಾಗೂ ಸೌತ್ ಆಫ್ರಿಕಾ, ಬಾಂಗ್ಲಾದೇಶ್ ಹಾಗೂ ಕ್ವಾಲಿಫೈರ್ ಟು. ಇಲ್ಲಿ ಗ್ರೂಪ್ ಸ್ಟೇಜ್ ಯಾವ್ಯಾವ ಗ್ರೂಪ್ ಎ ಹಾಗೂ ಗ್ರೂಪ್ ಬಿಗಳಾಗಿ ಒಂದೊಂದು ಗ್ರೂಪಲ್ಲಿ ಐದೈದು ಟೀಮ್ಗಳಾಗಿ ಇವೆ. ಗ್ರೂಪ್ ಎದಲ್ಲಿ ಆಸ್ಟ್ರೇಲಿಯಾ, India, New Zealand, Pakistan ಹಾಗೂ ಕ್ವಾಲಿಫೈಯರ್ ಒನ್ ಗ್ರೂ ಅವರ ವುಮೆನ್ಸಲ್ಲಿ ಕ್ವಾಲಿಫೈಯರ್ ಒನ್ ಹಾಕ ಬರೋರು ಐದು ಟೀಮ್ಗಳಿರುತ್ತೆ. ಅದೇ ರೀತಿಯಾಗಿ ಗ್ರೂಪ್ ಬಿ ಅಲ್ಲಿ ಬಾಂಗ್ಲಾದೇಶ್, ಇಂಗ್ಲೆಂಡ್ ಕ್ವಾಲಿಫೈಯರ್ ಟು ಹಾಗೂ ಸೌತ್ ಆಫ್ರಿಕಾ, ವೆಸ್ಟ್ ಇಂಡೀಸ್, ಇಲ್ಲಿ ಐದು ಟೀಮ್ಗಳಿವೆ. ಎರಡು ಗ್ರೂಪ್ ಸ್ಟೇಜಲ್ಲೂ ಕೂಡ ಐದೈದು ಟೀಮ್ಗಳಿವೆ. ಅದೇ ರೀತಿಯಾಗಿ ಮೂರನೇ ತಾರೀಕಿಂದ ಅಕ್ಟೋಬರ್ ಮೂರನೇ ತಾರೀಕಿಂದ ಸ್ಟಾರ್ಟ್ ಆಗ್ತಿದೆ ಮೂರು ಗಂಟೆ ಹಾಗೂ ಏಳು ಗಂಟೆಗೆ England, South Africa, Bangladesh qualifier two, ಇದು ಢಾಕಾದಲ್ಲಿ ನಡೀತಿದೆ ಅಕ್ಟೋಬರ್ ಮೂರರಂದು. ಅದೇ ಅಕ್ಟೋಬರ್ ನಾಲ್ಕನೇ ತಾರೀಕಂದು ಆಸ್ಟ್ರೇಲಿಯಾ ಕ್ವಾಲಿಫೈಯರ್ ಒನ್, ಅದೇ ರೀತಿಯಾಗಿ India ನ್ಯೂಜಿಲೆಂಡ್ ಇದು ಸೆಟಲೈಟಲ್ಲಿ ನಡೀತಿದೆ, ಸೇಮ್ ಟೈಮಿಂಗ್ ಎಲ್ಲ ಸೇಮ್. ಅದೇ ರೀತಿಯಾಗಿ ಅಕ್ಟೋಬರ್ ಐದನೇ ತಾರೀಕಂದು ಮೂರು ಅಕ್ಟೋಬರ್ ಐದಕ್ಕಂತೂ ಡೈಲಿ ಎರಡೆರಡು ಮ್ಯಾಚ್ಗಳಿರುತ್ತೆ. ಅದೇ ರೀತಿಯಾಗಿ ಅಕ್ಟೋಬರ್ ಮೂರನೇ ತಾರೀಕು South Africa, West Indies, Bangladesh ಹಾಗೂ ಇಂಗ್ಲೆಂಡ್ ನಡುವೆ ನಡೀತಿದೆ, ಇದು ಕೂಡ ಢಾಕಾದಲ್ಲೇ ಆಗ್ತಿದೆ. ಅದೇ ರೀತಿಯಾಗಿ ಅಕ್ಟೋಬರ್ ಆರನೇ ತಾರೀಕಂದು ನ್ಯೂಜಿಲೆಂಡ್ ಹಾಗೂ ಕ್ವಾಲಿಫೈಯರ್ ಒನ್, ಅದೇ ರೀ ಕ್ವಾಲಿಫೈಯರ್ ಒನ್ ಅದೇ ರೀತಿಯಾಗಿ India ಪಾಕಿಸ್ತಾನ್ ನಡುವೆ ನಡೀತಿದೆ, ಸೇಮ್ ಸೆಟ್ಲೈಟಲ್ಲೇ ಆಗ್ತಾ ಇದೆ. ಅದೇ ರೀತಿಯಾಗಿ ಅಕ್ಟೋಬರ್ ಏಳನೇ ತಾರೀಕಂದು ವೆಸ್ಟ್ ಇಂಡೀಸ್ ಹಾಗೂ ಕ್ವಾಲಿಫೈಯರ್ ಟೂ ನಡುವೆ ನಡೀತಿದೆ. ಅದೇ ರೀತಿಯಾಗಿ ಅಕ್ಟೋಬರ್ ಎಂಟನೇ ತಾರೀಕಂದು ಆಸ್ಟ್ರೇಲಿಯಾ ಹಾಗೂ ಪಾಕಿಸ್ತಾನ್ ನಡುವೆ ನಡೀತಿದೆ. ಅದೇ ರೀತಿಯಾಗಿ ಅಕ್ಟೋಬರ್ ಒಂಬತ್ತನೇ ತಾರೀಕಂದು ಬಾಂಗ್ಲಾದೇಶ್ ಹಾಗೂ ವೆಸ್ಟ್ ಇಂಡೀಸ್ ನಡುವೆ ನಡೀತಿದೆ. ಅದೇ ರೀತಿಯಾಗಿ ಅಕ್ಟೋಬರ್ ಒಂಬತ್ತನೇ ತಾರೀಕಂದು India ಹಾಗೂ ಕ್ವಾಲಿಫೈಯರ್ ಒನ್ ನಡುವೆ ನಡೀತಿದೆ. ಅದೇ ರೀತಿಯಾಗಿ ಹತ್ತನೇ ತಾರೀಕು ಅಕ್ಟೋಬರ್ನೇ ಅಕ್ಟೋಬರ್ ಹತ್ತಕ್ಕೆ ಸೌತ್ ಆಫ್ರಿಕಾ ಹಾಗೂ ಕ್ವಾಲಿಫೈಯರ್ ಟು ಢಾಕಾದಲ್ಲಿ ನಡೀತಿದೆ. ಅದೇ ರೀತಿಯಾಗಿ ಅಕ್ಟೋಬರ್ ಹನ್ನೊಂದನೇ ತಾರೀಕಿಗೆ ಎರಡು ಮ್ಯಾಚ್ಗಳಿವೆ, ಆಸ್ಟ್ರೇಲಿಯಾ ಹಾಗೂ ನ್ಯೂಜಿಲೆಂಡ್, ಪಾಕಿಸ್ತಾನ ಹಾಗೂ ಕ್ವಾಲಿಫೈಯರ್ ಒನ್ ನಡುವೆ.
ಅದೇ ರೀತಿಯಾಗಿ ಅಕ್ಟೋಬರ್ ಹನ್ನೆರಡನೇ ತಾರೀಕಂತೂ ಇಂಗ್ಲೆಂಡ್ ವೆಸ್ಟ್ ಇಂಡೀಸ್ ಹಾಗೂ ಬಾಂಗ್ಲಾದೇಶ್ ಸೌತ್ ಆಫ್ರಿಕಾ ನಡುವೆ ನಡೀತಿದೆ. ಅದೇ ರೀತಿಯಾಗಿ ಅಕ್ಟೋಬರ್ ಹದಿಮೂರನೇ ತಾರೀಕಂದು ಪಾಕಿಸ್ತಾನ್ ನ್ಯೂಜಿಲೆಂಡ್ ಹಾಗೂ India ವರ್ಸಸ್ ಆಸ್ಟ್ರೇಲಿಯಾ. ಇದು ಮೇನ್, ಯಾಕಂತ ಹೇಳಿದ್ರೆ ನಮ್ಮ ಮೆನ್ಸಲ್ಲೂ ಕೂಡ India ಆಸ್ಟ್ರೇಲಿಯಾ ಯಾವ ರೀತಿ ಜಿದ್ದಾಜಿದ್ದಿ ಅಂದರೆ ಕ್ರಿಕೆಟ್ ಅಂತ ಬಂದರೆ ಸಿಕ್ಕಾಪಟ್ಟೆ ಕಾಂಪಿಟೇಟಿವ್ ಆಗಿರೋದಂದರೆ India ಹಾಗೂ ಆಸ್ಟ್ರೇಲಿಯಾ. ಅದು ಮೆನ್ಸಲ್ಲಾಗಿದ್ರು ಕೂಡ ವುಮೆನ್ಸಲ್ಲಾಗಿದ್ರು ಕೂಡ. ಇಲ್ಲಿ ಮೆನ್ಸ್ ಹಾಗೂ ವುಮೆನ್ಸಲ್ಲೂ ಕೂಡ India ಆಸ್ಟ್ರೇಲಿಯಾ ಅಂತ ಹೇಳಿ ಸಿಕ್ಕಾಪಟ್ಟೆ ಫೈಟ್ ಇದೆ. ಅದೇ ರೀತಿಯಾಗಿ ಅಕ್ಟೋಬರ್ ಹದಿನಾಲ್ಕರಂದು ಇಂಗ್ಲೆಂಡ್ ಹಾಗೂ ಕ್ವಾಲಿಫೈಯರ್ ಟೂ ನಡುವೆ. ಇಲ್ಲಿಯವರೆಗೆ ಗ್ರೂಪ್ ಸ್ಟೇಜ್ಗಳು ಯಾವ್ಯಾವ ರೀತಿ ಪಾಯಿಂಟ್ಸ್ ಟೇಬಲ್ಗಳೆಲ್ಲ ಏರುಪೇರಾಗುತ್ತೆ. ಇಲ್ಲಿ ನಾಲ್ಕು ಟೀಮ್ಗಳು ಕ್ವಾಲಿಫೈ ಆಗುತ್ತೆ, ಸೆಮಿಫೈನಲ್ ಒನ್ ಸೆಮಿಫೈನಲ್ ಟೂ ಆಗಿ. ಅದೇ ಲಿಸ್ಟ್ ಅದೇ ರೀತಿಯಾಗಿ ಕೊನೆಗೆ ಫೈನಲ್ ಆಗುತ್ತೆ. ಸೆಮಿಫೈನಲ್ ಒನ್ನಲ್ಲಿ ನಮ್ಮ ಸೆಟ್ಲೆಟ್ ಅಂದರೆ ಗ್ರೂಪ್ ಏನಿಂದ ಯಾವ್ಯಾವ ಟೀಮ್ಗಳು ಸೆಲೆಕ್ಟ್ ಆಗ್ತದೆ ನಿಮ್ಮ ಮುಂದೆ ಡಿಸ್ಪ್ಲೇ ಆಗ್ತಾ ಇರ್ಬೋದು, ನೋಡ್ತಾ ಇರ್ಬೋದು. ಗ್ರೂಪ್ ಸ್ಟೇಜಲ್ಲಿ ಯಾವ್ಯಾವ ಟೀಮ್ಗಳು ಕ್ವಾಲಿಫೈ ಆಗ್ಬೋದು ಅಂತ ನನ್ನ ಪ್ರಕಾರ ಅದೇ ಸೆಮಿಫೈನಲ್ ಒನ್ಗೆ ಆಸ್ಟ್ರೇಲಿಯಾ India ಅಂತೂ ಪಕ್ಕ ಕ್ವಾಲಿಫೈ ಆಗೇ ಆಗ್ತಾರೆ. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಒಂಥರ ಪಕ್ಕ ಕ್ವಾಲಿಫೈ ಆಗೋದಂತ ಹೇಳಿದ್ರೆ India ಹಾಗೂ ಆಸ್ಟ್ರೇಲಿಯಾ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಸೆಮಿಫೈನಲ್ ಟೂಗೆ ಏನಾದರೂ ಇಂಗ್ಲೆಂಡ್ ಹಾಗೂ ಏನಾದರೂ ಶ್ರೀಲಂಕಾ ಏನಾದರೂ ಕ್ವಾಲಿಫೈ ಆಗೋ, ಯಾಕಂತ ಹೇಳಿದ್ರೆ ಏಷ್ಯಾ ಕಪ್ ವಿನ್ ಆಗಿರೋ ಟೀಮ್ ಆಗಿರೋದ್ರಿಂದ ಶ್ರೀಲಂಕಾ ಏನಾದರೂ ಕ್ವಾಲಿಫೈ ಆಗ್ಬೋದು ಅಂತ ಏಷ್ಯಾದಿಂದ ಎರಡು ಟೀಮ್ಗಳು ರೆಪ್ರೆಸೆಂಟ್ ಮಾಡ್ಬೋದು ಅಂತ ಅನಿಸ್ತಾ ಇದೆ. ಇದೇ ರೀತಿಯಾಗಿ ಹದಿನೇಳನೇ ತಾರೀಕು ಸೆಮಿಫೈನಲ್ ಒನ್ ಆಗುತ್ತೆ. ಅದೇ ರೀತಿಯಾಗಿ ಹದಿನೆಂಟನೇ ತಾರೀಕು ಸೆಮಿಫೈನಲ್ ಟೂ ಆಗುತ್ತೆ. ಅದೇ ರೀತಿಯಾಗಿ ಫೈನಲ್ ಇಪ್ಪತ್ತು ಅಕ್ಟೋಬರ್ಗೆ ಆಗುತ್ತೆ. ಅದು ಢಾಕಾದಲ್ಲೇ ಆಗುವ ಸಾಧ್ಯತೆ ಇದೆ. ಯಾಕಂತ ಹೇಳಿದರೆ ಇದ್ರಿಷ್ಟಲ್ಲಿ ನಮ್ಮ ನಾಲ್ಕು ಟೀಮ್ಗಳಾಗಿ India ಏನಾದರೂ ಈ ಬಾರಿ ವಿನ್ ಹಾಕೊಂಡು ಹರ್ಮನ್ ಪ್ರೀತ್ ಕೌರ್ ಅವರು ಹೇಳಿದಾಗೆ ಯಾವ ಯಾವ ಥರ India ಮೆನ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜೂನ್ ಇಪ್ಪತ್ತೊಂಬತ್ತರಂದು ಬಾರ್ಬಡೋಸ್ನಲ್ಲಿ ನಮ್ಮ India ದ ಬಾವುಟವನ್ನು ಹಾರಿಸಿತ್ತು. ಅದೇ ರೀತಿಯಾಗಿ ನಾವು ಕೂಡ ವುಮೆನ್ಸ್ ಕೂಡ ನಾವು ಬಾಂಗ್ಲಾದೇಶ್ನಲ್ಲಿ ಭಾರತವನ್ನು ಹಾರಿಸ್ತೇವೆ. ಯಾಕಂತ ಅಷ್ಟು ಅನುಭವ, ಯಾಕಂತ ಹೇಳಿದ್ರೆ ವಾಂಖೇಡೆಯಲ್ಲಿ ಆ ಆ ರೀತಿ ಕ್ರೌಡ್ ಫ್ಯಾನ್ಸ್ ಆ ರೀತಿ ಕ್ರೌಡ್ ಆಗಿ ಸೇರಿದ್ರಿಂದ ನಮಗೂ ಆಸೆ ಇದೆ ಆ ರೀತಿ ಆಗಬೇಕು ಅಂತ ವುಮೆನ್ಸ್ನ ಕ್ಯಾಪ್ಟನ್ ಆದಂಥ ಹರ್ಮನ್ ಪ್ರೀತ್ ಕೌರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅದೇ ರೀತಿಯಾಗಿ ಆಗಲಿ ಅಂತ ಕೇಳ್ತಾ India ಬಾಂಗ್ಲಾದೇಶ್ನಲ್ಲಿ ನಮ್ಮ ಬಾವುಟವನ್ನು ಹಾರಿಸಲಿ ಅಂತ ಹೇಳ್ತಾ ಇದು ಮ್ಯಾಚ್ ಡೇ ಶೆಡ್ಯೂಲ್ ಆಗಿತ್ತು ಅಂದರೆ T twenty world cup ವುಮೆನ್ಸ್ದು. ಇದು ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಚಾನಲ್ ಪ್ಲೀಸ್ SUSCRIBE ಮಾಡ್ಕೊಳ್ಳಿ ಅಂತ ಸಿಗೋಣ ಮುಂದಿನ ವಿಡಿಯೋ.